ಇರ್ಲಿಲ್ಲ ಅಂದ್ರೆ ಏನಾಗ್ತದ ಅಂತ ಕೇಳಿದ್ರ?
ಏನ್ರಿ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ.
ಏನತ್ರಿಪ್ಪ?
ಏನಂತ ಕೇಳಿದ್ರ?
ಏನು?
ನೌಕರಿದಾರ ಹೆಂಡ್ರಿದ್ರ ಅವ್ರು.
ಹೌದು ಹೌದು.
ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಏನತ್ರಿ?
ಈಕಿನ ಗಂಡ ಕಂಡಕ್ಟರ್ ಅದನ್ನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಇಲ್ಲಿ ಒಬ್ರು ಯಾರ ಸಾಹೇಬ್ರು ಕಂಡಕ್ಟರ್ ಇದ್ರು, ಮತ್ತೆ ಅವ್ರ ಸಿಟಿಗೆ ಬರಂಗಿದ್ರು ಮತ್ತೆ.
ನನ್ನ ಒದ್ದಿರ್ ತಾವು ಕೊಟ್ಟವನ.
ಅದು ಈ ಕಡೆ ನಿಮ್ ಭಾಗದಲ್ಲ, ನಮ್ಮ ಭಾಗದಿಂದ ಹೇಳ್ತೀನಿ ನಾನು.
ಹೌದು.
ಇಬ್ಬರು ಕೂಡಿ ಆ ಕಂಡಕ್ಟರ್ನ ಹೆಂಡತಿ ಕೇಳಿದ್ರ ಅವ್ರು.
ಏನತ್ರಿ?
ಈಕಿನ ಗಂಡ ಕಂಡಕ್ಟರ್ ಅದನ್ನ, ಈಕಿನ ಜೀವನ ಭಾರಿ ಅದ ಅಂದ ಕೂಡಲೇ ನಾವು ಕಂಡಕ್ಟರ್ನ ಹೆಂಡತಿ ಹೇಳಿದಳು.
ಏನತ್ರಿ?
ಐ ಹೋಗ ಅಂದಳಕಿ.
ಹೋಗ ಪಿಸ್ಸ ಅಂದಿರ್ಬೇಕತ್ತೀನಿ, ಪಿಸ್ಸ ಹೋಗಲ್ಲಿ.
ಯಾಕ ನೀ ಯಾಕೆ ಹಿಂಗಲಕತ್ತಿ? ನಿನ್ನ ಗಂಡ ಕಂಡಕ್ಟರ್ ಅದನ್ನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು ಗೆಳತಿ.
ಹೌದು.
ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಂಡತಿ ಹೇಳ್ತಾಳ.
ಏನತ್ರಿ?
ಏನ್ ಹೇಳ್ತಾಳ ಅಂತ ಕೇಳಿದ್ರ?
ಏನತ್ತ?
ನನ್ನ ಗಂಡ ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ, ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ, ನಾ ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಅಲ್ಲಿದು ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಮನಿಗ್ ಬತ್ತಂದ್ರ, ಹೌದು. ಹೌದು.
ರಾತ್ರಿ 12-1 ಆಯ್ತಂದ್ರ ನಿದ್ದಿಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಹೌದು. ಹಾ.
ಮತ್ತ ಕಂಡಕ್ಟರ್ ಸಾಹೇಬ್ರು ಸಿಟಿಗೆ ಬರಂಗಿದ್ರತ್ತಿನ.
ಇಲ್ಲ ಇಲ್ಲ, ಬರಲ್ಲ.
ಇದು ನಮ್ಮ ಭಾಗದಂದ.
ಹೌದು.
ಹಿಂಗತ್ತ ನನ್ನ ಗಂಡ ನನಗ ನಿದ್ದಿನೇ ಮಾಡ್ಕೊಡಲಾಗ್ಯಾನ.
ಹೌದು.
ಅಲ್ಲಿ ಬಸ್ನಾಗ ಏನ್ ಮಾಡ್ತಾನ ನೋಡು, ಮನ್ಯಾಗ ಬಂದ್ ಅದೇ ಮಾಡಕತ್ತ ನನ್ನ ಗಂಡ ನನಗ ಮಲ್ಕೋ ಬಿಡಲಾಗ್ಯಾನ ಅಂದ್ರತ್ತ.
ಹೌದು ಹೌದು.
ನನ್ನ ಜೀವನ ಬರಬರಿಲ್ಲ ಅಂದ್ರತ್ತ.
ಹಾ.
ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರಕಿನಕ್ಕಿ ಕೇಳಿದ್ರತ್ತ. ನಡಬರಕಿನಕ್ಕಿ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿದ್ರತ್ತ.
ಹೌದು.
ಯಾರ ಹೆಂಡತಿ?
ಕನ್ನಡ ಶಾಲಿ ಮಾಸ್ತರ್.
ಮಾಸ್ತರ್ ಹೆಂಡತಿ.
ಹೌದು.
ಇಬ್ಬರು ಕೂಡಿರ್ತಾರ ಅವ್ರು.
ಏನತ್ರಿ?
ಈಕಿನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದಾನ.
ಹೌದು.
ಈಕಿನ ಜೀವನ ಭಾರಿ ಅದ. ಆಕಿನ ಗಂಡಗೆ 75,000 ರೂಪಾಯಿ ಪಗಾರ ಬರ್ತದ, ಅನುಭವದ ಮಾತು ಹೇಳ್ತಾನ ಅಂದ ಕೂಡಲೇ ಇದಕ್ಕ ಆ ಮಾಸ್ತರ್ನ ಹೆಂಡತಿಯನ್ನು ಹೇಳ್ಬೇಕು.
ಏನತ್ರಿ?
ಆಕಿನೂ ಹೋಗನಿ ಅಂದ್ರತ್ತ.
ಪಿಸ್ಸ ಬರ್ರಿ.
ನಂದನು ಬರಬರಿ ಇಲ್ಲ ಅಂದ್ರತ್ತ.
ಹೌದು.
ಅವಾಗ ಇಬ್ಬರು ಕೂಡಿರ್ತಾರ ಕನ್ನಡ ಶಾಲೆ ಮಾಸ್ತರ್ ಹೆಂಡತಿಗೆ.
ಏನತ್ರಿ?
ಯಾಕ ಗೆಳತಿ, ನಿಂದೇನ ಪರಿಸ್ಥಿತಿ ಆಗ್ಯದ, ನನ್ನ ಮುಂದೆ ಸ್ವಲ್ಪ ಬಿಚ್ಚಿ ಹೇಳಂದ್ರ ಅವರು.
ಹೌದು.
ಅವಾಗ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಹೇಳ್ತಾಳ.
ಏನತ್ರಿ?
ನನ್ನ ಪರಿಸ್ಥಿತಿ ಏನಾಗ್ಯದ ಅಂತ ಕೇಳಿದ್ರ, ನನ್ನ ಗಂಡ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು. ಹೌದು ಹೌದು.
ಸಾಲ್ಯಾಗ.
ಸಾಲ್ಯಾಗ.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು.
ಮನ್ಯಾಗ ನಾ ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಕತ್ತಾನ ಅಂದ್ರ.
ಹೌದು.
ನಂದು ಬರೋಬರಿಲ್ಲ ಅಂದ್ರತ್ತ.
ಹೌದು.
ಕಂಡಕ್ಟರ್ನ ಹೆಂಡತಿ, ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕೆ ಕೇಳಿದ್ರತ್ತ. ಆಕಿ ಮೂರನೇದಕ್ಕೆ MLA ಹೆಂಡತಿದ್ರತ್ತ.
ಅಬ್ಬಬ್ಬಬ್ಬ.
ದೊಡ್ಡ ಪಾರ್ಟಿ ಅದ್ರಿ ಬಂದು.
ದೊಡ್ಡ ಪಾರ್ಟಿನೇ ಇತ್ತು.
ಹೌದು.
ಇಬ್ರು ಕೂಡಿ ಕೇಳ್ತಾರ ಅವ್ರು.
ಏನಂತ್ರಿ?
ನಮ್ಮ ಜೀವನ ಅಂತೂ ಬರಬರಿ ಇಲ್ಲ, ಇಕ್ಕಿನ ಗಂಡ ತಾಲೂಕದ MLA ಅದನ, ತಾಲೂಕದ ಪಾರ್ಟಿ ಫಂಡಲ್ ಇಕ್ಕಿನ ಗಂಡನ ಕೈಗೆ ಬರ್ತದ.
ಹೌದು.
ಇಕ್ಕಿನ ಜೀವನ ಭಾರಿ ಅದ ಅಂದ ಕೂಡಲೇ ಇದಕ್ಕೆ MLA ಹೆಂಡತಿ ಏನ್ ಹೇಳ್ಬೇಕು?
ಏನಂತ್ರಿ?
ಆಕಿನೂ ಹೋಗನಿ ಅಂದ್ರತ್ತ.
ಹೌದು.
ಯಾಕ ಹೇಳ್ತೀನಿ, ಯಾಕೆ ಹಿಂಗ್ ಹೋಗಲಕತ್ತಿ? ನಿನ್ನ ಗಂಡ ತಾಲೂಕದ MLA ಅದಾನ.
ಹಾ.
ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತದ.
ಹೌದು.
ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗ ಅಲಕತ್ತಿದೆ ಅಂದ ಕೂಡಲೇ ಅವಾಗ MLA ಹೆಂಡತಿ ಹೇಳ್ತಾಳ.
ಏನಂತ್ರಿ?
ನಾ ಯಾಕೆ ಹಿಂಗ ಹೋಗಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಲೆ ಕೇಳಕ್ ಹೋಗಿದ್ರಂತ MLA ಬಲೆಯಾಕ.
ಹೌದು. ಹೌದೌದು.
ಅದು ಸಂತೋಷದ ಸುದ್ದಿ ಏನು?
ಏನು?
ಏನಪ್ಪಾ ಅಂತ ಕೇಳಿದ್ರ, ಆಕಿ MLA ಹೆಂಡತಿ 3 ತಿಂಗಳ ಹೊಟ್ಟಲಿದ್ಲತ್ತ.
ಹಾ. ಹೌದು.
ಈ ವಿಷಯ ಅವನ ಬಲೆ ಕೇಳಕ್ ಹೋಗಿದ್ರು.
ಹಾ.
ಏ ಹೆಂಗ್ ಹೇಳಕ್ ಹೋಗಿದ್ರು ಅಂತ ಕೇಳಿದ್ರ, ರೀ ನಾನು 3 ತಿಂಗಳ ಹೊಟ್ಲೆದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ರತ್ MLA ಹೆಂಡತಿ.
ಹೌದು. ಹೌದು.
ಹೆಂಗ?
ಹೆಂಗ್ರಿ?
ರೀ ನಾ 3 ತಿಂಗಳ ಹೊಟ್ಲೆ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ MLA ಏನ್ ಹೇಳ್ಬೇಕು?
ಏನ್ ಹೇಳಿದ್ರಿ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ ತಾವ.
ಹೌದು. ಹಾ.
ಹಿಂಗ ನಮ್ಮ ಗಮನ ಯಾಕಡೆ ಹೋಯ್ತಂದ್ರ ಹಿಂಗ ಆಗ್ತದ.
ಹೌದೌದು.
ನಾ ವಿಧಾನಸೌಧದಾಗ ಇದ್ದೀನಿ ಅನ್ನೋದೇ ಗೊತ್ತಾಗಂಗಿಲ್ಲ, ನನ್ನ ಮನ್ಯಾಗ ಇದ್ದೀನಿ ಅನ್ನೋದೇ ಗೊತ್ತಾಗಂಗಿಲ್ಲ.
ನಾ ಟೇಜ್ ಮ್ಯಾಗ ಇದ್ದೀನಿ ಅನ್ನೋದು ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಹೌದು.
ಅದಕ್ಕೆ ಇರ್ಲಿ, ನಮ್ಮ ಸರ್ ಅವರು ಒಂದು ಪ್ರಶ್ನೆ ಕೇಳ್ಯಾರ ಅವರು.
ಹೇಳಿದ್ರು. ಏನ್ರಿ?